ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಧರ್ಮಸ್ಥಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಗಳು ನಿನ್ನೆಯಿಂದ ಆಗ್ತಾ ಇದೆ. ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಲ್ಲಿ ಆರೋಪಿ ಚಿನ್ನಯ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಆತನ ಜಾಮೀನು ಅರ್ಜಿ ವಿಚಾರಣೆ ನಡೆದಿದ್ದು, ಜಾಮೀನು ಅರ್ಜಿ ವಿಚಾರಣೆಯ ವಿಚಾರಣೆ ಪೂರ್ಣಗೊಂಡಿದೆ. ಅದರ ತೀರ್ಪನ್ನ ನ್ಯಾಯಾಲಯ ಇನ್ನಷ್ಟೇ ಪ್ರಕಟ ಮಾಡಬೇಕಿದೆ. ಈ ನಡುವೆ ನಿನ್ನೆ ಸೌಜನ್ಯ ಮಾವ ವಿಠಲ್ ಗೌಡ ಒಂದು ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದು, ಈ ಹೇಳಿಕೆ ಸ್ಫೋಟಕವಾದದ್ದು ಅಂತಾನೆ ಕರಿಬಹುದು. ಯಾಕೆಂದ್ರೆ ಅವರ ಹೇಳಿಕೆಗಳಲ್ಲಿರುವ ಅಂಶಗಳು ಆ ತರದ್ದಾಗಿದೆ. ಅವರು ಎರಡು ದಿನ ಎಸ್ ಐ ಟಿ ಜೊತೆಯಲ್ಲಿ ಬಂಗ್ಲೆಗುಡ್ಡಕ್ಕೆ ಮಹಜರಿಗಾಗಿ ಹೋಗಿದ್ರು. ಆ ಎರಡು ದಿನ ಹೋದ ಸಂದರ್ಭದಲ್ಲಿ ಅಲ್ಲಿ ರಾಶಿ ರಾಶಿ ಮಾನವ ಅಸ್ಥಿಪಂಜರಗಳು ಕಾಣಿಸಿದ್ವು ಮತ್ತು ಸಿಕ್ಕಿದವೆ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಅವರನ್ನೇ ಮಹಜರಿಗೆ ಅಂತ ಕರ್ಕೊಂಡು ಹೋದ್ರು. ಮೊದಲ ಬಾರಿ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಅಲ್ಲಿ ಮೂರ್ ಅಸ್ಥಿ ಪಂಜರ ಸಿಕ್ಕಿತ್ತು ಅಂತ ಅವ್ರು ಹೇಳಿಕೆ ಕೊಟ್ರು. ಆ ನಂತರದಲ್ಲಿ ಎರಡನೇ ಬಾರಿಗೆ ಅವರನ್ನ ಹತ್ತನೇ ತಾರೀಕು ಅಂತ ಅಂದ್ಕೊಳ್ತೀನಿ, ಅವರನ್ನ ಮತ್ತೆ ಎಸ್ ಐ ಟಿ ಅಲ್ಲಿಗೆ ಮಹಜರಿಗೆ ಕರೆದುಕೊಂಡು ಹೋದ ಸಂದರ್ಭದಲ್ಲಿ ಕೆಳಗಡೆ ರಾಶಿ ರಾಶಿ ಹೆಣ ಬಿದ್ದಿತ್ತು. ನನ್ ಕಣ್ಣಿಗೆ ಐದು ಹೆಣಗಳು ಕಾಣಿಸ್ತು. ಅದರಲ್ಲಿ ಒಂದು ಮಗುವಿನ ಅಸ್ಥಿಪಂಜರ ಕೂಡ ಕಾಣಿಸಿದೆ ನನಗೆ, ಅದು ಮಗುವಿಂದು ಅಂತ ನನಗೆ ಅನ್ಸಿದೆ ಅಂತ ಅವ್ರು ಹೇಳಿದ್ದಾರೆ. ಜೊತೆಗೆ ಪಕ್ಕದಲ್ಲೇ ವಾಮಾಚಾರಕ್ಕೆ ಬಳಸುವಂತ ವಸ್ತುಗಳು ಇದ್ವು. ಅದೆಲ್ಲವನ್ನ ನೋಡಿ ನನ್ಗೆ ಬಹಳ ಆತಂಕ ಆಯ್ತು, ಆಶ್ಚರ್ಯ ಆಯ್ತು. ನಮ್ಮ ಕಾಲಬುಡದಲ್ಲಿ ಈ ತರದ ಪ್ರಕರಣಗಳು ನಡ್ತಿದೆ, ಇದರ ತನಿಖೆ ಆಗ್ಬೇಕು, ಅದನ್ನ ಯಾರು ತಂದು ಹಾಕಿದ್ದಾರೆ, ಯಾರು ಕೊಲೆ ಮಾಡಿದ್ದಾರೆ, ಎಲ್ಲವೂ ತನಿಖೆ ಆಗ್ಬೇಕು ಅಂತ. ಅಂದ್ರೆ ವಿಠಲ್ ಗೌಡ ಅವರು ಹೇಳ್ತಿರುವ ಮಾಹಿತಿ ನಿಜವೇ ಆದಲ್ಲಿ ಇದು ಬಹಳ ಆಘಾತಕಾರಿಯಾದಂತ ವಿಚಾರ. ಯಾಕಂದ್ರೆ ಮೂರ್ನಾಲ್ಕು ಅಥವಾ ಐದಾರು, ಅವ್ರು ಹೇಳೋ ಪ್ರಕಾರದಲ್ಲಿ ಎಂಟು, ಒಂದ್ ಕಡೆಯಲ್ಲಿ ಒಂದ್ ಐದು ಕಾಣಿಸ್ತು ಅಂತ ಹೇಳ್ತಾರೆ, ಇನ್ನೊಂದ್ ಕಡೆಯಲ್ಲಿ ಮೊದಲ ದಿನ ಮೂರು ಅಂತ ಹೇಳ್ತಾರೆ. ಒಟ್ಟು ಎಂಟು ಅಸ್ಥಿ ಪಂಜರಗಳು ಸಿಗತ್ತೆ ಒಂದು ಕಡೆಯಲ್ಲಿ ಅಂತ ಅಂದ್ರೆ ಅದ್ ಏನ್ ಅರ್ಥ? ಅಂದ್ರೆ ರಾಶಿ ರಾಶಿ ಹೆಣಗಳು ಅಂತ ಹೇಳ್ತಿರೋದಕ್ಕೂ ಅವ್ರು ಹೇಳ್ತಿರೋದಕ್ಕೂ ಸಾಮ್ಯತೆ ಇದೆ. ಆದ್ರೆ ಇದು ಮತ್ತೊಂದು ಏನಾದ್ರು ಕಥೆನಾ ಅಥವಾ ಇದ್ರಲ್ಲಿ ಏನಾದ್ರೂ ಸತ್ಯಾಂಶ ಇದೆಯಾ, ವಾಸ್ತವಾಂಶ ಇದೆಯಾ, ಆ ಬಗ್ಗೆ ತನಿಖೆ ಆಗ್ಬೇಕು. ವಿಠಲ್ ಗೌಡ ಅವರಿಗೆ ನ್ಯಾಯ ನ್ಯಾಯಾಲಯದ ಬಗ್ಗೆ ಮತ್ತು ಕಾನೂನಿನ ಬಗ್ಗೆ ಸ್ವಲ್ಪ ಅರಿವಿದೆ. ಕಳೆದ ಹದಿಮೂರು ವರ್ಷಗಳಿಂದ ಅವರ ಅಕ್ಕನ ಮಗಳ ಸಾವು ಮತ್ತು ಅತ್ಯಾಚಾರಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಈ ಹೊತ್ತಲ್ಲಿ ಈ ತರದ ಸುಳ್ಳನ್ನ ಅವರು ಹೇಳ್ತಾರಾ, ಅಥವಾ ಅವ್ರು ಸತ್ಯ ಹೇಳ್ತಿದ್ರು ಕೂಡ ಎಸ್ ಐ ಟಿ ಅದ್ರ ಬಗ್ಗೆ ಗಮನ ಹರಿಸ್ತಿಲ್ವಾ, ಅಥವಾ ಇನ್ನಷ್ಟು ಉತ್ಖನನ ಮಾಡ್ಲಿ ಅಂತ ಎಸ್ ಐ ಟಿ ಮೇಲೆ ಇದು ಒತ್ತಡ ಹೇರುವ ತಂತ್ರನ, ಈ ಎಲ್ಲದರ ಬಗ್ಗೆ ಹಲವಾರು ಪ್ರಶ್ನೆಗಳಿದೆ. ಇನ್ನೊಂದು ಕಡೆಯಲ್ಲಿ ಎಲ್ಲರನ್ನ ಬಿಟ್ಟು ಈಗ ವಿಠಲ್ ಗೌಡನೇ ಸೌಜನ್ಯ ಅವರನ್ನ ಹತ್ಯೆ ಮಾಡಿದ್ದು ಅನ್ನೋ ಮಟ್ಟಿಗೂ ಕೂಡ ಕೆಲವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಟಿವಿ ಮಾಧ್ಯಮದಲ್ಲಿ ಕೂತು ಆ ತರದ ಹೇಳಿಕೆಯನ್ನ, ಅವರನ್ನ ಕೊಂದಿದ್ದು, ಸೌಜನ್ಯನ ಕೊಂದಿದ್ದೇ ಅವರ ಮಾವ, ಸೋದರ ಮಾವ ಇದೇ ವಿಠಲ್ ಗೌಡ ಅಂತ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅಂದ್ರೆ ಯಾವ ತಿರುವನ್ನ ಬೇಕಾದ್ರೂ ಮಾಧ್ಯಮದ ಸ್ಟುಡಿಯೋಗಳಲ್ಲಿ ಈ ಪ್ರಕರಣ ತಿರುವುಗಳನ್ನ ಪಡ್ಕೊಳ್ತಿದೆ. ಆದ್ರೆ ಎಸ್ ಐ ಟಿ ಮಾತ್ರ ತಾನೇನು ಮಾಡ್ಬೇಕು ಅದನ್ನ ಮಾತಾಡದೆ ಮಾಡ್ತಾ ಇದೆ. ಎಲ್ಲೂ ಕೂಡ ಒಂದೇ ಒಂದು ಸಣ್ಣ ಸುಳಿವನ್ನು ಬಿಟ್ಟು ಕೊಡದೆ ಅತ್ಯಂತ ಗೌಪ್ಯವಾಗಿ ಎಲ್ಲ ಮಾಧ್ಯಮಗಳು ಸುದ್ದಿ ಮಾಡ್ತಿರೋದು ಊಹಾಪೋಹ ಮತ್ತು ಅವ್ರಿಗೆ ನಮ್ಗೆ ಸಿಕ್ಕಿದೆ, ನಮ್ಗೆ ಎಸ್ ಐ ಟಿ ಸೋರ್ಸ್ ಅಂತ. ಆದ್ರೆ ಯಾರಿಗೂ ಎಸ್ ಐ ಟಿ ಕಡೆಯಿಂದ ಯಾವುದೇ ಅಧಿಕೃತ ಸೋರ್ಸ್ ಅಂತೂ ಖಂಡಿತ ಸಿಕ್ತಿಲ್ಲ, ಯಾವ ಮಾಹಿತಿಯನ್ನು ಅವರು ಕೊಡ್ತಾ ಇಲ್ಲ. ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೊಂದು ದೂರನ್ನ ಎಸ್ ಐ ಟಿಗೆ ಕೊಟ್ಟಿದ್ದಾರೆ. ಅವರು ಎಸ್ ಆರ್ ಟಿ I ಮೂಲಕ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಮತ್ತು ಬೇರೆ ಕಡೆಯಿಂದ ತೆಗೆದುಕೊಂಡಿರುವ ಮಾಹಿತಿಯನ್ನ ಆಧರಿಸಿ ಈ ಒಂದು ಧರ್ಮಸ್ಥಳದ ಕೇಂದ್ರದಲ್ಲಿ ಒಂದು ಧಾರ್ಮಿಕ ಕ್ಷೇತ್ರ ನಡೆಸುವಂತ ಲಾಡ್ಜ್ಗಳಲ್ಲಿ, ಅಂದ್ರೆ ವಸತಿ ಗೃಹಗಳಲ್ಲಿ ಕೊಲೆಯಾದವರ ಅಥವಾ ಅಸಹಜವಾಗಿ ಸಾವನ್ನಪ್ಪ, ಯು ಡಿ ಆರ್ ಇದೆ ಅದು, ಕೊಲೆ ಅಂತ ಹೇಳೋಕ್ ಆಗೋದಿಲ್ಲ, ಅಸಹಜವಾಗಿ ಸಾವನ್ನಪ್ಪಿದವರ ಪಟ್ಟಿಯನ್ನ ಇಟ್ಕೊಂಡು ಅದೇ ದಿನ ಕೊಲೆ ಅವರ ಸಾವಾಗತ್ತೆ, ಅದನ್ನ ಅಸಹಜ ಅಂತ ಘೋಷಣೆ ಮಾಡ್ತಾರೆ, ಅವತ್ತೇ ದಫನ್ ಮಾಡ್ತಾರೆ. ಇದೆಲ್ಲದರ ಬಗ್ಗೆ ತನಿಖೆ ಆಗಬೇಕು ಅಂತ ಅವರು ದೂರನ್ನ ಕೊಟ್ಟಿದ್ದಾರೆ. ಈ ದೂರಿಗೆ ಸಂಬಂಧಪಟ್ಟಂತೆನೂ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದೆಲ್ಲವನ್ನ ಎಸ್ ಐ ಟಿ ನೋಡುತ್ತೆ ಮತ್ತು ಮಾಧ್ಯಮಗಳಲ್ಲಿ ಬರ್ತಿರುವಂತ ಸುದ್ದಿಗಳು ಯಾವುದು ನಿಜ ಅಲ್ಲ. ಯಾಕೆಂದ್ರೆ ಎಸ್ ಐ ಟಿಗೆ ನಾವ್ ಯಾವ್ದು ಇನ್ಸ್ಟ್ರಕ್ಷನ್ ಕೊಡ್ತಿಲ್ಲ, ಅವರವ್ರ ಪಾಡಿಗೆ ತನಿಖೆ ನಡೆಸಿದ್ದಾರೆ. ತನಿಖಾ ಹಂತದಲ್ಲಿ ಬೇರೆ ಆಯಾಮದಲ್ಲಿ ತನಿಖೆಯನ್ನ ನಡೆಸಬೇಕಾದಲ್ಲಿ ಅದನ್ನ ಎಸ್ ಐ ಟಿ ತೀರ್ಮಾನ ಮಾಡುತ್ತೆ ಅಂತ ಅವರು ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಎಲ್ಲದಕ್ಕೆ ಅಂದ್ರೆ ಸೌಜನ್ಯ ಪ್ರಕರಣವನ್ನ ಮತ್ತೆ ಹೆಚ್ಚು ಜನರಲ್ಲಿ ಬಡಿದೆಬ್ಬಿಸಿದ ಯೂಟ್ಯೂಬರ್ ಸಮೀರ್ ಎಂ ಡಿ ಇವತ್ತೊಂದು ವಿಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಅವರು ಒಂದು ಕಡೆಯಲ್ಲಿ ಸಮರ್ಥನೆ ಕೊಟ್ಟಿದ್ದಾರೆ, ಇನ್ನೊಂದು ಕಡೆಯಲ್ಲಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಹೋರಾಟದ ಭಾಗವಾಗಿ ಹೇಗೆ ಬೀದಿ ಪಾಲಾದೆ ಅನ್ನೋದನ್ನು ಕೂಡ ಅದರಲ್ಲಿ ಹೇಳಿದ್ದಾರೆ. ಈಗ ಮನೆ ಇಲ್ಲದೆ ತಾನು ಮತ್ತು ತನ್ನ ತಾಯಿ ಹೇಗೆ ಬೀದಿಯಲ್ಲಿ ನಿಲ್ಲಬೇಕಾಗಿದೆ ಮತ್ತು ಎಲ್ಲ ಬದಲಾದ್ರು ಅನ್ನೋ ಹೇಳಿಕೆನೂ ಕೂಡ ಇದೆ. ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ಮೇಲೆ ಕೇಳ್ಬರ್ತಿರೋ ಆರೋಪ, ವಿದೇಶಿ ಷಡ್ಯಂತ್ರ, ಫಂಡಿಂಗ್ ಅಥವಾ ಬೇರೆ ಕಡೆಯಿಂದ ಹಣ ತಗೊಂಡಿದ್ದು, ಅದು ಯಾವುದರ ಬಗ್ಗೆನೂ ನನ್ನ ಹತ್ರ ದಾಖಲೆಗಳೆಲ್ಲವೂ ಇದೆ. ಎಸ್ ಐ ಟಿಗೂ ನಾನು ಎಲ್ಲವನ್ನ ಕೊಟ್ಟಿದ್ದೀನಿ. ಬ್ಯಾಂಕ್ ಸ್ಟೇಟ್ಮೆಂಟ್ ಇಂದ ಹಿಡಿದು ಪ್ರತಿ ದಾಖಲೆಗಳನ್ನ ಎಸ್ ಐ ಟಿ ಕೊಟ್ಟಿದ್ದೀನಿ. ಯಾವುದೇ ಹಣವನ್ನ ನಾನು ಪಡೆದುಕೊಂಡಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇದರ ಜೊತೆ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಉಗ್ರಪ್ಪ ಅವರ ವರದಿ, ಪದ್ಮಲತಾ ಅವರ ಸಾವು, ಆನೆ ಮಾವುತ ಯಮುನಾ ಸಾವು, ಹಾಗೇನೆ ವೇದವಲ್ಲಿ ಸಾವು, ಜೊತೆಗೆ ಸೌಜನ್ಯ ಸಾವು, ಈ ಎಲ್ಲ ಸಾವುಗಳಿಗಾದ್ರೂ ನ್ಯಾಯ ಸಿಗಬೇಕಲ್ಲ ಅಂತ ಮತ್ತದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಏನೇನೆಲ್ಲ ಬೆಳವಣಿಗೆ ಆಯ್ತು, ಏನ್ ನಡೀತಿದೆ, ಇಲ್ಲ ಎಲ್ಲದರ ಬಗ್ಗೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ. ಶಿಬಿ, ನಿನ್ನೆ ವಿಠಲ್ ಗೌಡ ಒಂದ್ ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದು ಒಂದ್ ಆಘಾತಕಾರಿ ಮತ್ತು ಸ್ಫೋಟಕವಾಗಿತ್ತು. ಮೊದಲು ಚಿನ್ನಯ್ಯ ಮಾಡಿದ್ನಲ್ಲ ದೂರು ಮತ್ತು ಆತನ ಹೇಳಿಕೆ ಇತ್ತಲ್ಲ, ನೂರಾರು ಶವಗಳನ್ನ ನಾನು ಅಕ್ರಮವಾಗಿ ಹೂತು ಹಾಕಿದ್ದೀನಿ ಅಂತ, ಅಷ್ಟೇ ತೂಕವನ್ನ ಹೊಂದಿರುವ ಮಾತು ಮತ್ತು ಹೇಳಿಕೆ ಇದು. ಆದ್ರೆ ಇವರು ಕಾನೂನಿನ ವ್ಯಾಪ್ತಿಯಲ್ಲಿ ಅನೇಕ ಹೋರಾಟಗಳು ಮತ್ತು ಇಲ್ಲಿ ತನಕ ಬೇರೆ ಬೇರೆ ಕಾನೂನಿನ ಹೋರಾಟವನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇವರ ಹೇಳಿಕೆ ಬೇರೆ ರೀತಿಯಲ್ಲೇ ಇರತ್ತೆ. ಏನ್ ಮಾಹಿತಿ ಇದೆ, ಇವತ್ತು ಏನೇನಾಯ್ತು, ಈ ಹೇಳಿಕೆ ಬಗ್ಗೆ ಏನ್ ಚರ್ಚೆ ಆಗ್ತಿದೆ, ಏನ್ ಅಪ್ಡೇಟ್ಸ್ ಎಲ್ಲ ಇದೆ ಶಿಬಿ?
ವಿಠಲಗೌಡ ಅವರು ಕಳೆದ ಒಂದು ವಾರದಿಂದ ಎಸ್ ಐ ಟಿ ಕಚೇರಿಯಲ್ಲಿ ವಿಚಾರಣೆಯನ್ನು ಎದುರಿಸ್ತಾ ಇದ್ರು. ಅವರನ್ನು ಎರಡು ಬಾರಿ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಇರುವ ಬಂಗ್ಲೆಗುಡ್ಡಕ್ಕೆ ವಿಚಾರಣೆಗಾಗಿ ಕರೆದುಕೊಂಡು ಹೋಗಿದ್ರು. ಈ ವಿಚಾರಣೆ ಸಂದರ್ಭದಲ್ಲಿ ಅವರು ಈ ಬಂಗ್ಲೆಗುಡ್ಡ ಪರಿಸರದಲ್ಲಿ ಹಲವಾರು ಅಸ್ಥಿ ಪಂಜರಗಳನ್ನು ನೋಡಿರುವುದಾಗಿ ಇದೀಗ ಒಂದು ಶಾಕಿಂಗ್ ಹೇಳಿಕೆಯನ್ನು, ಇಡೀ ಪ್ರಕರಣದಲ್ಲಿ ಅತ್ಯಂತ ಮಹತ್ವ ಪಡೆಯಬಹುದಾದಂತಹ ಒಂದು ಹೇಳಿಕೆಯನ್ನು ನಿನ್ನೆ ರಾತ್ರಿ ಬಿಡುಗಡೆ ಮಾಡಿದ್ರು. ಈ ಹೇಳಿಕೆಯ ಬಳಿಕ ಇಡೀ ಪ್ರಕರಣದಲ್ಲಿ ಏನೋ ಇದೆ ಎಂಬ ಒಂದು ಅನುಮಾನ, ಅಂದ್ರೆ ಇದು ಮುಗಿದು ಹೋಗುವ ಪ್ರಕರಣವಲ್ಲ, ಇಲ್ಲಿ ಈ ಬಂಗ್ಲೆಗುಡ್ಡೆ ಪರಿಸರದಲ್ಲಿ ಆರಂಭದಿಂದಲೂ ಈ ಬಂಗ್ಲೆಗುಡ್ಡೆ ಪರಿಸರವನ್ನು ಕೇಂದ್ರೀಕರಿಸಿಯೇ ಇಡೀ ಎಸ್ ಐ ಟಿಯ ತನಿಖೆ ಅಗೆಯುವ ಕಾರ್ಯ ಎಲ್ಲವೂ ನಡೆದಿದೆ. ಇಲ್ಲಿ ಏನೋ ಇದೆ ಎಂಬ ಒಂದು ಅನುಮಾನ ಇನ್ನಷ್ಟು ಹೆಚ್ಚಾಗ್ಲಿಕ್ಕೆ ಕಾರಣವಾಗಿದೆ. ಎಸ್ ಐ ಟಿ ಅವರು ಇದನ್ನು ಹೇಗೆ ತೆಗೆದುಕೊಂಡಿದ್ದಾರೆ, ಅವರು ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಎಂಬುದರ ಬಗ್ಗೆ ಯಾವುದೇ ಸ್ಪಷ್ಟನೆ ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ಎಸ್ ಐ ಟಿ ಮುಖಂಡರು ಕಳೆದ ಎರಡು ಮೂರು ದಿನಗಳಿಂದ ಎಸ್ ಐ ಟಿ ಕಚೇರಿಗೆ ಆಗಮಿಸಿಲ್ಲ. ಅವರು ಬೆಂಗಳೂರಿನಲ್ಲೇ ಇದ್ದಾರೆ, ಬೇರೆ ಬೇರೆ ವಿಭಾಗದಲ್ಲಿ ಕೂಡ ಅವರು ಕೆಲಸ ಮಾಡ್ತಿದ್ದಾರೆ. ಅವರು ಬಂದ ಬಳಿಕ ಈ ಬಗ್ಗೆ ಏನಾದ್ರೂ ಒಂದು ಈ ಇಲ್ಲಿ ನೋಡಿದ್ದಾರೆ ಎನ್ನುವ ಅವಶೇಷಗಳ ಬಗ್ಗೆ ಯಾವ ನಿರ್ಧಾರವನ್ನು ಎಸ್ ಐ ಟಿ ತಂಡ ತೆಗೆದುಕೊಳ್ಳಲಿದೆ ಎಂಬುದು ಕೂಡ ಅವರ ಅವರು ಬಂದ ಬಳಿಕವಷ್ಟೇ ತೆಗೆದುಕೊಳ್ಳುವ ಸಾಧ್ಯತೆಗಳು ಇದೆ.
ಶಿಬಿ, ಈಗ ಆರೋಪಿ ಚಿನ್ನಯ್ಯನ ಸ್ಥಾನವನ್ನ ವಿಠಲ್ ಗೌಡ ಆಕ್ರಮಿಸಿಕೊಳ್ಳೋ ಸಾಧ್ಯತೆ ಇದೆ, ನನಗೆ ಒಂದು ಅನುಮಾನ ಕಾಡ್ತಿದೆ. ಅದನ್ನ ನಿಮ್ ಮುಂದೆ ಇಡೋದಾದ್ರೆ, ಮೊದಲು ನಮ್ಗೆ ಮಾಹಿತಿ ಸಿಕ್ಕಿತ್ತು ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದನೇ ಸ್ಥಳದಲ್ಲಿ ಉತ್ಖನನ ನಡೆಯೋ ಹೊತ್ತಿಗೆ ಏನೂ ಸಿಗೋದಿಲ್ಲ, ಬಂಗ್ಲೆಗುಡ್ಡದಲ್ಲಿ ಮಾತ್ರ ರಾಶಿ ಹದಿಮೂರನೇ ಸ್ಪಾಟು ಆ ನಂತರದ ಸ್ಪಾಟ್ಗಳಲ್ಲಿ ರಾಶಿ ರಾಶಿ ಹೆಣಗಳಿದಾವೆ, ರಾಶಿ ರಾಶಿ ಸಿಗುತ್ತೆ ಅಂತ ಮಾಹಿತಿ ಸಿಕ್ಕಿತ್ತು. ಆ ಚಿನ್ನಯ್ಯ ಕೂಡ ಆ ತರದ ಮಾಹಿತಿಯನ್ನ ಕೊಟ್ಟಿದ್ದ. ಈಗ ವಿಠಲ್ ಗೌಡ ಹೇಳ್ತಾ ಇದ್ದಾರೆ, ನಾನ್ ಎಸ್ ಐ ಟಿಗೆ ಆ ಸ್ಥಳಗಳನ್ನ ತೋರ್ಸೋದಕ್ಕೆ ಸಿದ್ಧನಿದ್ದೇನೆ ಅಂತ. ಅಂದ್ರೆ ಚಿನ್ನಯ್ಯನ ಸ್ಥಾನವನ್ನ ಇವ್ರು ರೀಪ್ಲೇಸ್ ಮಾಡ್ತಾ ಇದಾರೆ ಅಥವಾ ಚಿನ್ನಯ್ಯನಿಗೆ ಈ ಮುಖಾಂತರ ಹೋಗಿತ್ತಾ, ಚಿನ್ನಯ್ಯ ಹೇಳಿಕೆ ಬದಲಿಸಿದ್ದಾನೆ ಅಂತ ಇವರೆಲ್ಲರೂ ಮೊದಲೇ ಹೇಳ್ತಾ ಇದ್ರು. ಹಾಗೆ ಹಾಗಿರುವಾಗ ಇಲ್ಲಿ ವಿಠಲ್ ಗೌಡ ಅವರ ಪಾತ್ರ ಮತ್ತು ಅವ್ರು ನೀಡ್ತಿರೋ ಹೇಳಿಕೆ ಮೊದಲು ಚಿನ್ನಯ್ಯ ನೀಡಿದ ಹೇಳಿಕೆಯಂತೇನೆ ಕಾಣಿಸ್ತಾ ಇದೆ. ಅದೆಲ್ಲವೂ ಇವರಿಂದಾನೇ ಹೋಗಿತ್ತಾ? ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಶಿಬಿ?
ಅಂದ್ರೆ ವಿಠಲಗೌಡ ನಿನ್ನೆ ಬಿಡುಗಡೆ ಮಾಡಿದ ಹೇಳಿಕೆಯಲ್ಲಿ ತಾನು ಚಿನ್ನಯ್ಯ ಇರ್ಬೋದು, ಆತನ ಅಣ್ಣ ಇರ್ಬೋದು, ಅಥವಾ ಇನ್ನೊಂದು ಇಬ್ಬರಿದ್ರು, ಇವರು ಎಲ್ಲಿ ಹೂತಿ ಹಾಕಿದ್ದಾರೆ ಎಂಬುದು ನನಗೆ ತಿಳಿದಿದೆ ಎಂಬ ಹೇಳಿಕೆಯನ್ನು ವಿಠಲಗೌಡ ನೀಡಿದ್ದಾನೆ. ಆದ್ರೆ ವಿಠಲಗೌಡ ನಿನ್ನೆ ಹೇಳಿದ್ರು ಇನ್ನೊಂದು ವಿಚಾರ ಏನಂದ್ರೆ, ಆತ ತೋರಿಸಿರು ಅಲ್ಲಿ ನೋಡಿದೆ ಅಂತ ಹೇಳುವಂತಹ ನಾಲ್ಕು ಅಥವಾ ಮೂರು ಏಳು ಅಸ್ಥಿಪಂಜರ, ಏಳು ಅಥವಾ ಎಂಟು ಅಸ್ಥಿಪಂಜರಗಳು ಏನಿದೆ, ಇದು ಯಾವುದು ಹೂತು ಹಾಕಿದ ಅಸ್ಥಿಪಂಜರಗಳಲ್ಲ ಎಂಬುದನ್ನು ಗಮನಿಸಬೇಕಾದ ವಿಚಾರ. ಇದು ಇವರು ಹೋದಾಗ ಮಣ್ಣಿನ ಮೇಲೆ ಅಂದ್ರೆ ಮೇಲ್ಭಾಗದಲ್ಲಿಯೇ ಕಾಣಿಸಿಕೊಂಡಿರುವಂತಹ ಅಸ್ಥಿಪಂಜರಗಳ ಬಗ್ಗೆ ವಿಠಲಗೌಡ ಒಂದು ಪ್ರಮುಖವಾದ ಹೇಳಿಕೆಯನ್ನು ನಿನ್ನೆ ಇದು ಮಾಧ್ಯಮಗಳ ಮೂಲಕ ನೀಡಿದ್ದಾನೆ. ಆ ಹೇಳಿಕೆಯನ್ನು ಗಮನಿಸಿದ್ರೆ ಅಲ್ಲಿ ಇನ್ನೂ ಹಲವಾರು ಮೃತದೇಹಗಳು, ಹೂತು ಹಾಕಿದಲ್ಲದ ಮೃತದೇಹಗಳು ಕೂಡ ಇದೆ ಎಂಬ ಭಾವನೆ ಒಂದು ಬರ್ತಾ ಇದೆ.
ಈಗ
ಈಗ
ಸರಿ, ಈಗ ಮಹಜರಿಗೆ ಅಂತ ಕರ್ಕೊಂಡು ಹೋದ್ರು, ಅಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ಒಂದ್ ಕಡೆಯಲ್ಲಿ ಮೂರ್ ಅಸ್ಥಿ ಪಂಚರ ಇತ್ತು, ಇನ್ನೊಂದು ಕಡೆಯಲ್ಲಿ ಆ ಕೆಳಗಡೆ ರಾಶಿ ಇತ್ತು, ಅದ್ರಲ್ಲಿ ನನಗೆ ಐದು ಕಾಣಿಸ್ತು ಅಂತ ಹೇಳ್ತಿದ್ದಾರೆ. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮಹಜರಿಗೆ ಅಂತ ಕರ್ಕೊಂಡು ಹೋದಾಗ ಅಲ್ಲಿ ಯಾವ್ದೋ ಒಂದು ಅಸ್ಥಿ ಪಂಜರ ಸಿಕ್ಕಾಗ ಒಂದು ಅವ್ರು ಅದನ್ನ ಪೊಲೀಸಿಗೆ ತಿಳಿಸ್ಬೇಕು, ಇಲ್ಲ ಅಂತಂದ್ರೆ ಅಲ್ಲೂ ಸ್ಥಳ ಮಹಜರು ಅಥವಾ ಅದನ್ನ ಏನಾದ್ರೂ ವಶಕ್ಕೆ ಪಡ್ಕೊಳ್ಬೇಕು. ಅದೇನಾದ್ರೂ ಆಗಿದೆಯಾ ಅಥವಾ ನೋಡಿರೋ ಅಸ್ಥಿ ಪಂಜರವನ್ನ ಹಾಗೆ ಬಿಟ್ಟು ಬಂದಿದ್ದಾರಾ?
ಲಭ್ಯವಿರುವ ಮಾಹಿತಿಗಳ ಪ್ರಕಾರ ಈ ಎರಡು ಪ್ರಕ್ರಿಯೆಗಳು ನಡೆದಿಲ್ಲ. ಈಗ ಲೋಕಲ್ ಪೊಲೀಸರು ಕೂಡ ಅಲ್ಲಿ ಮೇಲೆ ಹೋಗಿಲ್ಲ, ಎಸ್ ಐ ಟಿ ಅವರು ಕೂಡ ಮತ್ತೆ ಮೇಲೆ ಹೋಗಿ ಯಾವುದೇ ಪ್ರಕ್ರಿಯೆಯನ್ನು ನಡೆಸಿಲ್ಲ. ವಿಠಲಗೌಡರನ್ನು ಕರೆದುಕೊಂಡು ಹೋದಾಗ ಕೇವಲ ಒಂದು ಗಂಟೆಯಲ್ಲಿ ಪ್ರಕ್ರಿಯೆಯನ್ನು ಮುಗಿಸಿ, ಏನು ಮಹಜರು ಪ್ರಕ್ರಿಯೆ ಇತ್ತು ಅದನ್ನು ಮುಗಿಸಿಕೊಂಡು ಅವರು ಹಿಂತಿರುಗಿದ್ರು. ಆದ್ದರಿಂದ ಯಾವುದೇ ವಸ್ತುಗಳನ್ನು ಶೇಖರಿಸುವ ಕಾರ್ಯವನ್ನು ಮುನ್ನೆ ಯಾವುದನ್ನು ಮಾಡಿಲ್ಲ ಅವರು. ಅಲ್ಲಿ ನೋಡಿದ್ದೇನೆ ಅಂತ ವಿಠಲಗೌಡ ಹೇಳಿಕೆಯನ್ನು ನೀಡಿದ್ದಾನೆ. ಈ ನೋಡಿದ್ರೆ ಇದರ ಬಗ್ಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಿದೆ. ಅದು ಯಾವುದು, ಅದನ್ನು ಯಾರು ತನಿಖೆ ನಡೆಸಬೇಕು? ಎಸ್ ಐ ಟಿ ಅವರು ತನಿಖೆ ನಡೆಸಬೇಕಾ, ಲೋಕಲ್ ಪೊಲೀಸ್ ತನಿಖೆ ನಡೆಸಬೇಕಾ, ಅಥವಾ ಅದನ್ನು ಯಾರು ಈಗ ಅಂದ್ರೆ ನಾಪತ್ತೆಯಾಗಿದ್ದಾರೆ, ಅಲ್ಲಿ ಮೃತದೇಹಗಳು ಇವೆ ಅಂದ್ರೆ ಅದರ ಬಗ್ಗೆ ಒಂದು ಯಾವ್ದಾದ್ರು ಒಂದು ಕ್ರಮವನ್ನು ಕೈಗೊಳ್ಳಬೇಕಾದ ಅನಿವಾರ್ಯತೆ ಇದೆ. ಅದನ್ನು ಯಾರು ಮಾಡ್ತಾರೆ ಎಂಬುದು ಈಗ ಕುತೂಹಲದ ವಿಚಾರ. ಎಸ್ ಐ ಟಿ ಅವರೇ ಮಾಡ್ತಾರಾ ಅಥವಾ ಅದನ್ನು ಲೋಕಲ್ ಪೊಲೀಸರಿಗೆ ಹಸ್ತಾಂತರಿಸ್ತಾರಾ?
ಅಲ್ಲ, ಅದೆಲ್ಲವೂ ಆತ ಹೇಳಿಕೆ ಹೇಳಿ ಹೇಳ್ತಿರುವ ಹೇಳಿಕೆಯಲ್ಲಿ ನಿಜ ಇದೆ ಅಂತ ಅನಿಸ್ದಾಗ ಮಾತ್ರ ನಡೆಯುತ್ತೆ. ಈಗ ಅಧಿಕಾರಿಗಳು ಜೊತೆ ಇದ್ದಾಗ ಆತನಿಗೆ ಅಷ್ಟು ಅಸ್ಥಿಪಂಜರ ಕಂಡ ಸಂದರ್ಭದಲ್ಲಿ ಅವರಿಗೆ, ವಿಠಲ್ ಗೌಡ ಅವರಿಗೆ, ಅವರ ಅಧಿಕಾರಿಗಳಿಗೆ ತಿಳಿಸ್ಲಿಲ್ವಾ ಇಲ್ಲ ಅಸ್ಥಿಪಂಜರಗಳು ನನಗೆ ಕಾಣಿಸ್ತಿದೆ ಅಂತ? ಅಥವಾ ಅವ್ರಿಗೆ ಕಾಣಿಸಿರೋ ಅಸ್ಥಿಪಂಜರಗಳು ಎಸ್ ಐ ಟಿ ಅಧಿಕಾರಿಗಳಿಗೆ ಕಾಣಿಸಿಲ್ವಾ? ಒಬ್ಬರೇನು ಹೋಗಿದ್ದಲ್ಲ.
ಅಂದ್ರೆ ಏನಂದ್ರೆ ವಿಠಲಗೌಡ ಒಬ್ಬನೇ ಅದನ್ನು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಅಧಿಕಾರಿಗಳು ನೋಡಿಯೇ ಇರ್ತಾರೆ. ಅದನ್ನು ಅಧಿಕಾರಿಗಳು ದಾಖಲಿಸುವ ಅಂದ್ರೆ ವಿಡಿಯೋ ಚಿತ್ರೀಕರಣವನ್ನು ದಾಖಲಿಸುವ ಕಾರ್ಯವನ್ನು ಮಾಡಿರ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಜೊತೆಗೆ ಹೋದಾಗ ಅವ ಒಬ್ಬನೇ ನೋಡ್ಲಿಕ್ಕೆ ಆಗುದಿಲ್ಲ, ಅವನ ಜೊತೆಗೆ ನಾಲ್ಕೈದು ಜನ ಎಸ್ ಐ ಟಿ ಅಧಿಕಾರಿಗಳು ಇದ್ರು, ಅವರು ಅದನ್ನು ನೋಡಿರಲೇಬೇಕು. ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆ ಮುಗಿಸಿ ಬಂದು ವಿಠಲಗೌಡ ಈ ಹೇಳಿಕೆಯನ್ನು ನೀಡಿದ್ದಾನೆ. ಈ ಬಗ್ಗೆ ವಿಠಲಗೌಡ ಅವರನ್ನು ಮಾತನಾಡಿಸಿದಾಗ ಕೂಡ ಅವರು ಇದೇ ಹೇಳಿಕೆಯನ್ನು ಪುನರುಚ್ಚರಿಸ್ತಾ ಇದ್ದಾರೆ. ನಾವು ಅವರ ಜೊತೆ ಮಾತಾಡಿದಾಗ ಅವರು ಹೇಳುದು ಅಲ್ಲಿ ಅದೇ ರೀತಿ ಇದೆ, ನಾನು ಅದನ್ನು ತೋರಿಸಲಿಕ್ಕೆ ಸಿದ್ಧನಿದ್ದೇನೆ ಎಂಬ ಹೇಳಿಕೆಯನ್ನು ವಿಠಲಗೌಡ ಅವರು ನಮ್ಗೆ ಕೂಡ ನೀಡಿದ್ದಾರೆ. ಆದ್ದರಿಂದ ಇದನ್ನು ಎಸ್ ಐ ಟಿ ಅಧಿಕಾರಿಗಳು ನೋಡದೇ ಇರಲು ಅವಕಾಶವೇ ಇಲ್ಲ, ಅವರು ನೋಡಿರ್ತಾರೆ. ಯಾಕಂದ್ರೆ ವಿಠಲಗೌಡ ಮತ್ತು ಅವರ ಜೊತೆಗೆ ಹೋಗಿರುವುದು.
ಶಿಬಿ, ಈಗ ಒಂದ್ ಸಹಜವಾಗಿ ಒಂದು ಮನುಷ್ಯನಿಗೊಂದು ಆಲೋಚನೆ ಬರುತ್ತೆ. ನಿಮಗೆ ಅಸ್ಥಿ ಪಂಜರವನ್ನ ಎಸ್ ಐ ಟಿ ಅಧಿಕಾರಿಗಳು ನೋಡಿದಾಗ ಅದೇ ಬಂಗ್ಲಿಗುಡ್ಡ ಪ್ರದೇಶದಲ್ಲಿ ಆರೋಪಿ ಚಿನ್ನಯ್ಯ ಸ್ಥಳ ತೋರಿಸಿ ಅಲ್ಲಿ ಪತ್ತೆ ಆಗದೆ ಇಷ್ಟೆಲ್ಲ ಕಸರತ್ತನ್ನ ಮಾಡಿದ ಸಂದರ್ಭದಲ್ಲಿ ಅಸ್ಥಿ ಪಂಜರ ಸಿಕ್ಕರೆ ಅದನ್ನ ಹಾಗೆ ಬಿಟ್ಕೊಟ್ ಬಿಟ್ಟು ಬರೋದಕ್ಕೆ ಯಾವ ಅಧಿಕಾರಿಗಳಾದ್ರೂ ಸಾಧ್ಯನಾ ಶಿಬಿ? ಸಾಧ್ಯ
ಅಂದ್ರೆ ಅದನ್ನು ತೆಗಿಬೇಕಾ, ಅದರಲ್ಲಿ ಇರುವ ವಿಚಾರಗಳೇನೆಂದ್ರೆ ಆ ಅಸ್ಥಿ ಪಂಜರಗಳನ್ನು ತೆಗಿಬೇಕಾದ್ರೆ ಅದರಲ್ಲಿ ಹಲವು ಕಾನೂನುಗಳನ್ನು ಪಾಲಿಸಬೇಕಾದ ಅಗತ್ಯ ಕೂಡ ಇರ್ತದೆ. ನ್ಯಾಯಾಲಯದಿಂದ ಅನುಮತಿ ಪಡೆಯಬೇಕಾಗಬಹುದು. ಯಾಕಂದ್ರೆ ಎಸ್ ಐ ಟಿಗೆ ಎಸ್ ಐ ಟಿ ವ್ಯಾಪ್ತಿಗೆ ಅದು ಬರ್ತದ ಅಂತ ನೋಡ್ಬೇಕು. ಮತ್ತೆ ಅದಕ್ಕೆ ಇತರ ಕಂದಾಯ ಇಲಾಖೆ ಅಧಿಕಾರಿಗಳ ಇರಬೇಕಾದ ಅಗತ್ಯ ಕೂಡ ಇರ್ತದೆ. ಅಂದ್ರೆ ಇದು ಇವತ್ತು ನಿನ್ನೆ ನಡೆದಿರುವ ಒಂದು ಪ್ರಕರಣವಾದರೆ ಅದನ್ನು ತಕ್ಷಣವೇ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿ ಅವರು ಬಂದು ಆ ಕೆಲಸವನ್ನು ಮಾಡ್ತಿದ್ರು. ಆದ್ರೆ ಇದು ಇವತ್ತು ನಿನ್ನೆ ನಡೆದ ಪ್ರಕರಣ ಅಲ್ಲ, ಇದು ಕೆಲವು ವರ್ಷಗಳ ಹಿಂದೆಯೇ ಅಲ್ಲಿ ಮೃತಪಟ್ಟಿರುವವರ ಅಸ್ಥಿ ಪಂಜರಗಳು ಅಲ್ಲಿ ಇರ್ತದೆ. ಅಂದ್ರೆ ಇದಕ್ಕೆ ನ್ಯಾಯಾಲಯದಿಂದ ಅನುಮತಿ ಪಡೆಯುವ ಅಗತ್ಯ ಕೂಡ ಇದೆ ಅಂತ ಅನಿಸ್ತಾ ಇದೆ. ಈ ಹಿಂದೆ ಕೂಡ ಕಳೆದ ಶನಿವಾರ ಹೋದಾಗ್ಲೂ ಅಲ್ಲಿ ಪತ್ತೆಯಾಗಿತ್ತು ಎಂಬುದು ಬಹಿರಂಗಗೊಂಡಿತ್ತು. ಆದ್ರೆ ಅವತ್ತು ಏನವರು ತಂದಿದ್ದಾರೆ ಎಂಬುದು ಇನ್ನೂ ಅವರು ಅಧಿಕೃತವಾಗಿ ಬಹಿರಂಗವಾಗಿ ಅದನ್ನು ಹೇಳಲಿಲ್ಲ. ಆದ್ರೆ ಈ ಬಗ್ಗೆ ನ್ಯಾಯಾಲಯದ ಅನುಮತಿಗಾಗಿ ಕಾಯ್ತಿದ್ದಾರಾ ಅಥವಾ ಕಂದಾಯ ಇಲಾಖೆಯ ಸಹಕಾರಕ್ಕಾಗಿ ಕಾಯ್ತಿದ್ದಾರಾ, ಯಾವುದು ಏನು ಎಂಬುದನ್ನು ಎಸ್ ಐ ಟಿ ಅವರು ಇನ್ನೂ ಅದನ್ನು ಯಾವುದನ್ನು ಬಹಿರಂಗವಾಗಿ ಹೇಳ್ತಾ ಇಲ್ಲ. ಆದ್ರೆ ವಿಠಲಗೌಡ ಅವರ ಜೊತೆಗೆ ಹೋಗಿ ಬಂದು ವಿಚಾರಣೆ ಎದುರಿಸಿ ಬಂದು ಇಷ್ಟು ದೊಡ್ಡ ಒಂದು ಹೇಳಿಕೆಯನ್ನು ನೀಡಿರುವಾಗ ಇದು ಸುಳ್ಳಾಗಿರ್ತದೆ ಎಂಬ ಭಾವಿಸುವುದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಆತ ಪೊಲೀಸರೊಂದಿಗೆ ಜೊತೆಗೆ ಹೋಗಿರುವುದು.
ಅಲ್ಲ, ಅಥವಾ ಹೀಗೂ ಆಗಿರ್ಬೋದಲ್ಲ ಶಿಬಿ, ಸುಳ್ಳಾಗದೇ ಇದ್ರು ಕೂಡ ಆ ಅಂದ್ರೆ ಆರೋಪಿ ಚಿನ್ನಯ್ಯ ಸರಿಯಾದ ಸ್ಥಳಗಳನ್ನ ತೋರ್ಸಿಲ್ಲ, ತಪ್ಪ ತಪ್ಪಾದ ಸ್ಥಳಗಳನ್ನ ತೋರ್ಸಿದಾನೆ ಅಂತ ಒಂದ್ ಹಂತದಲ್ಲಿ ಆರೋಪ ಕೇಳುವಂತ ಅವ್ನ ಹೇಳಿಕೆಯನ್ನ ಬದಲಾಯಿಸ್ತಾ ಆ ನಂತರ ಅದಕ್ಕಿಂತ ಮುಂಚೆ ಅವನು ಸ್ಥಳ ಸರಿಯಾಗಿ ತೋರ್ಸಿಲ್ಲ ಅಂತ, ಆ ಸ್ಥಳ ಗೊತ್ತಿದ್ದು ಅದರ ಉತ್ಖನನ ನಡೆಸೋದಕ್ಕೆ ಒತ್ತಡ ಹೇರುವ ಪ್ರಯತ್ನದ ಭಾಗವಾಗಿ ವಿಠಲ್ ಗೌಡ ಅವರಿಂದ ಈ ಹೇಳಿಕೆ ಬಂದಿರ್ಲೂಬಹುದಲ್ವಾ?
ಆ ರೀತಿ ಹೇಳಿಕೆ ನೀಡಿದ್ರೆ ಅದು ದೊಡ್ಡ ಅಪರಾಧ ಆಗುತ್ತೆ. ಯಾಕಂದ್ರೆ ಅಂತಹ ಒಂದು ಸ್ಥಳದಲ್ಲಿ ಅಷ್ಟು ಅಸ್ಥಿ ಪಂಜರಗಳನ್ನು, ಅದು ಎಂಟು ಅಸ್ಥಿ ಪಂಜರ, ಅದರಲ್ಲಿ ಒಂದು ಮಗುವಿನದು ಅನಿಸ್ತಾ ಇದೆ, ಅಲ್ಲಿ ವಾಮಾಚಾರ ನಡೆದಿದೆ, ಇದೆಲ್ಲವನ್ನು ಒಂದು ಕಾಲ್ಪನಿಕವಾಗಿ ಹೇಳುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕಂದ್ರೆ ಆತ ಈಗಾಗಲೇ ಎಸ್ ಐ ಟಿ ವಿಚಾರಣೆಯನ್ನು ನಿರಂತರವಾಗಿ ಎದುರಿಸುತ್ತಾ ಇದ್ದಾನೆ. ವಿಠಲಗೌಡ ಅವರು ನಿರಂತರವಾಗಿ ಎಸ್ ಐ ಟಿ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಮತ್ತೆ ತಲೆಬುರುಡೆಯನ್ನು ತೆಗೆದ ವಿಚಾರದಲ್ಲಿ ಹಲವು ಹೇಳಿಕೆಗಳನ್ನು ನೀಡಿದ್ದಾರೆ, ಹಲವರ ವಿಚಾರಣೆ ನಡೆಯುತ್ತಿದೆ. ಇದರ ಮಧ್ಯದಲ್ಲಿ ಇಂತಹ ಒಂದು ಹೇಳಿಕೆ ನೀಡಿ ಎಸ್ ಐ ಟಿ ಮೇಲೆ ಒತ್ತಡ ಹಾಕುವ ಪ್ರಯತ್ನವನ್ನು ನಡೆಸುವುದು ಅಷ್ಟು ಸುಲಭ ಅಂತ ಅನಿಸ್ತಾ ಇಲ್ಲ. ಆದ್ರೆ ಅದರ ಒಟ್ಟು ಹಿನ್ನೆಲೆ ಇಡೀ ಬಂಗ್ಲೆಗುಡ್ಡೆ ಪರಿಸರವನ್ನು ಕೇಂದ್ರೀಕರಿಸಿ ತನಿಖೆ ನಡೆಸುವ ಉದ್ದೇಶದೊಂದಿಗೆ ಇದೆಲ್ಲವೂ ನಡೀತಾ ಇದೆ. ಅದರಲ್ಲಿ ಎಸ್ ಐ ಟಿ ಅವರು ಯಾವ ಕ್ರಮ ಕೈಗೊಳ್ತಾರೆ ಅಥವಾ ಆತ ಸುಳ್ಳು ಹೇಳಿದ್ದರಲ್ಲಿ ಎಸ್ ಐ ಟಿ ಅವರು ಆತನ ಮೇಲೆ ಕ್ರಮ ಕೈಗೊಳ್ಳಬೇಕಿತ್ತು ಇವತ್ತೇ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಆತನ ಜೊತೆಗಿದ್ರು. ಕಳೆದ ಎರಡು ಸಾರಿ ಹೋದಾಗ್ಲೂ ಎಸ್ ಐ ಟಿ ಅಧಿಕಾರಿಗಳು ವಿಠಲಗೌಡ ಅವರ ಜೊತೆಗಿದ್ದಾಗ ಆತ ಸುಳ್ಳಾಗಿ ಇಷ್ಟೊಂದು ದೊಡ್ಡ ಹೇಳಿಕೆಯನ್ನು ನೀಡಿದ್ರೆ ಆತನ ವಿರುದ್ಧ ಸ್ಥಳೀಯ ಪೊಲೀಸರು ಕ್ರಮ ಕೈಗೊಳ್ಳಬೇಕಿತ್ತು ಅಥವಾ ಎಸ್ ಐ ಟಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿತ್ತು. ಆದ್ರೆ ಅಂತಹ ಯಾವುದೇ ಕ್ರಮ ಕೈಗೊಳ್ಳುವ ಕಾರ್ಯ ನಡೆದಿಲ್ಲ ಇವತ್ತು. ಆದ್ದರಿಂದ ಈ ಬಗ್ಗೆ ತುಂಬಾ ಇನ್ನಷ್ಟು ಅನುಮಾನ ಮೂಡ್ತಾ ಇದೆ.
ಓಕೆ, ಅದನ್ನ ಸರಿ, ಈಗ ಅವರ ಬಂಧನ ಆಗೋ ಸಾಧ್ಯತೆಗಳಿತ್ತು, ಆ ತರದ ಏನಾದ್ರೂ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ? ಇನ್ನೊಂದ್ ಕಡೆಯಲ್ಲಿ ಚಿನ್ನಯ್ಯನ ಜಾಮೀನು ಅರ್ಜಿ ವಿಚಾರಣೆ ಮುಗಿದಿದೆ, ತೀರ್ಪನ್ನ ಕಾಯ್ದಿರಿಸಿದೆ ನ್ಯಾಯಾಲಯ ಅನ್ನೋ ಮಾಹಿತಿ ಇದೆ. ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಶಿಬಿ?
ವಿಠಲಗೌಡ ಅವರ ಬಂಧನ ಆಗುವ ಸಾಧ್ಯತೆಗಳು ತುಂಬಾ ಕಡಿಮೆ ಅನಿಸ್ತಾ ಇದೆ. ಯಾಕಂದ್ರೆ ಎರಡು ದಿನದಿಂದ ಅವರನ್ನು ವಿಚಾರಣೆ ಕರೆಸಿಲ್ಲ. ಮೊನ್ನೆನೇ ಅವರ ವಿಚಾರಣೆಯನ್ನು ಸ್ಥಳ ಮಹಜರು ಮುಗಿದ ಬಳಿಕ ಅವರನ್ನು ಎಸ್ ಐ ಟಿಗೆ ಎಸ್ ಐ ಟಿ ಅವರನ್ನು ಕರೆಸಿಲ್ಲ. ಎರಡು ದಿನವೂ ಅವರು ಮನೆಯಲ್ಲೇ ಇದ್ರು, ಅವರನ್ನು ಕರೆಸಿಲ್ಲ ಅಂತ ಅವರು ಮಾಹಿತಿ ನೀಡಿದ್ದಾರೆ. ಅದೇ ರೀತಿ ಆತನ ಬಂದ ಆತನ ಜೊತೆಗಿದ್ದ ಇನ್ನೊಬ್ಬ ವ್ಯಕ್ತಿಯನ್ನು ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಇದು ಒಂದು ಗಮನಿಸಬೇಕಾದ ವಿಚಾರ. ಆತನ ಹೇಳಿಕೆಯನ್ನು ದಾಖಲಿಸುವ ಕಾರ್ಯ ಇವತ್ತು ನ್ಯಾಯಾಲಯದಲ್ಲಿ ನಡೆದಿದೆ. ಅಂದ್ರೆ ವಿಠಲಗೌಡನ ಜೊತೆಗಿದ್ದ ಪ್ರದೀಪ್ ಎಂಬ ವ್ಯಕ್ತಿಯನ್ನು ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಮುಚ್ಚಿದ ಕೋಣೆಯಲ್ಲಿ ಆತನ ಹೇಳಿಕೆಗಳನ್ನು ದಾಖಲಿಸುವ ಕಾರ್ಯವನ್ನು ನ್ಯಾಯಾಧೀಶರು ಮಾಡಿದ್ದಾರೆ. ಎಸ್ ಐ ಟಿ ಪ್ರದೀಪನನ್ನು ಕಳೆದ ಒಂದು ವಾರದಿಂದ ವಿಠಲಗೌಡನ ಜೊತೆಗೆ ವಿಚಾರಣೆಯನ್ನು ನಡೆಸ್ತಾ ಇತ್ತು. ಆದ್ದರಿಂದ ಈ ಪ್ರದೀಪನನ್ನು ಕೂಡ ಬಂಧಿಸಲಿಲ್ಲ. ಆದ್ರೆ ಅವನನ್ನು ಸಾಕ್ಷಿ ಹೇಳಿಕೆಯನ್ನು ದಾಖಲಿಸುವ ಕಾರ್ಯವನ್ನು ಇವತ್ತು ಎಸ್ ಐ ಟಿ ತಂಡ ಮಾಡಿದೆ. ಆರಂಭದಲ್ಲಿ ಈ ತಲೆಬುರುಡೆಯನ್ನು ತೆಗೆಯುವ ಸಂದರ್ಭದಲ್ಲಿ ಪ್ರದೀಪ ವಿಠಲಗೌಡನ ಜೊತೆಗೆ ಇದ್ದ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ.
ಓಕೆ, ಹಾ, ಕರೆಕ್ಟ್. ಆದ್ರೆ ಈ ವಿಚಾರಣೆಗೆ ಹಾಜರಾದಂತ ಯೂಟ್ಯೂಬರ್ಗಳು ಅಥವಾ ಪ್ರದೀಪ್ ಇರ್ಬೋದು, ವಿಠಲ್ ಗೌಡ್ ಇರ್ಬೋದು, ಎಲ್ರೂ ಕೂಡ ವಿಶ್ವಾಸದಲ್ಲೇ ಇದ್ದಾರೆ. ಆ ಅಂದ್ರೆ ಬೇರೇನೋ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲ. ಇದು ಏನನ್ನ ತೋರ್ಸತ್ತೆ? ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದ್ ಎರಡ್ ಮೂರ್ದು ಅಥವಾ ಒಂದ್ ವಾರದಿಂದ ಸುದ್ದಿಯಲ್ಲಿ ಇರ್ಲಿಲ್ಲ, ಅವ್ರು ಮತ್ತೊಂದು ಹೊಸದಾಗಿ ದಾಖಲೆಯನ್ನ, ದೂರನ್ನ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ ಜೊತೆಗಿಲ್ಲ, ಅವ್ರ ನಡುವೆ ಏನಾದ್ರೂ ಕಂದಕ ಸೃಷ್ಟಿಯಾಗಿದೆ, ಈ ತರದ್ದು ಮಾಹಿತಿಗಳು ಅಥವಾ ಸುದ್ದಿಗಳು, ಊಹಾಪೋಹಗಳು ಹರಿದಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಶಿಬಿ?
ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿನ್ನೆ ಎಸ್ ಐ ಟಿ ಕಚೇರಿಗೆ ಬಂದು ನಾಲ್ಕು ಪ್ರಕರಣಗಳ ಬಗ್ಗೆ ಮತ್ತೆ ಹೊಸದಾಗಿ ದೂರನ್ನು ನೀಡಿದ್ದಾರೆ. ಅಂದ್ರೆ ಅದು ಧರ್ಮಸ್ಥಳ ಗ್ರಾಮದಲ್ಲಿ ಲಾಡ್ಜ್ಗಳ ವಸತಿ ಗೃಹದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು, ಅದು ಇ ಡಿ ಆರ್ ಇರ್ಬೋದು, ಅದು ವಿಷ ಸೇವಿಸಿ ಸಾವಿರ್ಬೋದು, ಯಾವುದೇ ರೀತಿಯಲ್ಲಿ ಅಸಹಜವಾಗಿ ಸಾವು. ಮತ್ತು ಇದು ಪ್ರಕರಣ ದಾಖಲಾಗಿದೆ ಬೆಳ್ತಂಗಡಿ ಠಾಣೆಯಲ್ಲಿ, ಆಗಿನ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತಹ ವಿಚಾರಗಳು ಮಾಹಿತಿ ಹಕ್ಕಿನಲ್ಲಿ ಗ್ರಾಮ ಪಂಚಾಯತಿನಿಂದ ಪಡೆದುಕೊಂಡಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಈ ದೂರನ್ನು ನೀಡಿದ್ದಾರೆ. ಅಂದ್ರೆ ಅವರು ಮುಂದಿಡ್ತಿರುವಂತಹ ವಿಚಾರ, ವಸತಿ ಗೃಹದಲ್ಲಿ, ಅದು ಎರಡು ಸಾವಿರದ ನಂತರ ವಸತಿ ಗೃಹದಲ್ಲಿ ಅಸಹಜ ಅಂದ್ರೆ ಅನಾಥ ವ್ಯಕ್ತಿಗಳು ಯಾರು ಅಂತ ಗುರುತಿಸಲಾಗದ ವ್ಯಕ್ತಿಗಳು ಸಾವನ್ನಪ್ಪುವುದು ಹೇಗೆ ಎಂಬುದು ಅವರು ಮುಂದಿಡ್ತಿರುವಂತಹ ಪ್ರಶ್ನೆ. ಹೋರಾಟಗಾರರು ಆರಂಭದಿಂದಲೂ ಈ ಪ್ರಶ್ನೆಯನ್ನು ಮುಂದಿಡ್ತಾ ಇದ್ರು. ವಸತಿ ಗೃಹದಲ್ಲಿ ಒಂದು ಕೊಠಡಿಯನ್ನು ಪಡಿಬೇಕಾದ್ರೆ ಯಾವುದೇ ದಾಖಲೆ, ಅಡ್ರೆಸ್ ನೀಡದೆ ಹೇಗೆ ಸಾಧ್ಯ ಆಗಿದೆ ಎಂಬುದು ಹೋರಾಟಗಾರರು ಮುಂದಿಡುತ್ತಿರುವಂತಹ ವಿಚಾರ. ಈ ಬಗ್ಗೆ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ಅವರು ನಿನ್ನೆ ದೂರನ್ನು ನೀಡಿದ್ದಾರೆ.
ಓಕೆ, ಇದ್ರ ಬಗ್ಗೆ ಮಾಹಿತಿಯನ್ನ ಎಸ್ ಐ ಟಿ ಸಹಜವಾಗಿ ಕಲೆ ಹಾಕಿರುತ್ತೆ ಅಂತ ಅನ್ಸುತ್ತೆ. ಬೇರೆ ಯಾರನ್ನಾದ್ರೂ ವಿಚಾರಣೆಗೆ ಎಸ್ ಐ ಟಿ ಕರೆಸ್ತಾ ಇದೆಯಾ? ಬುರುಡೆ ಪ್ರಕರಣದ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆಯಾ ಎಸ್ ಐ ಟಿ? ಮುಂದಿನ ಅದರ ವಿಚಾರಣಾ ಹಂತ ಏನಿರಬಹುದು ಅಂತ ಅನ್ಸುತ್ತೆ ಶಿಬಿ?
ಅಂದ್ರೆ ಈ ಚಿನ್ನಯ್ಯ ತಂದಿದ್ದ ಬುರುಡೆಯ ವಿಚಾರದಲ್ಲಿ ಬಹುತೇಕ ಆ ವಿಚಾರಣೆ ಮುಕ್ತಾಯವಾಗಿರುವಂತೆ ಕಾಣ್ತಾ ಇದೆ. ಯಾಕಂದ್ರೆ ವಿಠಲಗೌಡನನ್ನು ಬಿಟ್ಟಿದ್ದಾರೆ. ಇವತ್ತು ಪ್ರದೀಪ್ನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆತನ ಸಾಕ್ಷಿ ಹೇಳಿಕೆಯನ್ನು ದಾಖಲಿಸುವ ಕಾರ್ಯವನ್ನು ಮಾಡಿದ್ದಾರೆ. ಬಹುತೇಕ ಆತನೇ ತಲೆಬುರುಡೆಯನ್ನು ತೆಗೆದಿರಬಹುದು ಎಂಬ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇದೆ. ಯಾರು? ವಿಠಲಗೌಡನ ಜೊತೆಗಿದ್ದ ಪ್ರದೀಪ. ಆದ್ದರಿಂದ ಆತನ ಸಾಕ್ಷಿ ಹೇಳಿಕೆಯನ್ನು ನ್ಯಾಯಾಲಯದ ಮುಂದೆ ದಾಖಲಿಸುವ ಕಾರ್ಯ ನಡೆದಿದೆ. ಅಥವಾ ಯಾರು ತೆಗೆದಿದ್ದಾರೆ ಗೊತ್ತಿಲ್ಲ, ಅದನ್ನು ಮುಚ್ಚಿದ ಕೋಣೆಯಲ್ಲಿ ನ್ಯಾಯಾಧೀಶರ ಮುಂದೆ ಆತನ ಹೇಳಿಕೆಯನ್ನು ದಾಖಲಿಸುವ ಕಾರ್ಯವನ್ನು ಇವತ್ತು ನ್ಯಾಯಾಧೀಶರು ಮಾಡಿದ್ದಾರೆ. ಇದಾದ ಬಳಿಕ ಈ ಪ್ರಕರಣದ ಬಗ್ಗೆ ತನಿಖೆಯ ಹಲವರ ವಿಚಾರಣೆ ಈಗಾಗಲೇ ನಡೆದಿದೆ. ವಿಚಾರಣೆ ಅಂದ್ರೆ ಪ್ರಾಥಮಿಕ ಹಂತದಲ್ಲಿ ಹಲವರಿಂದ ಮಾಹಿತಿ ಪಡೆಯುವ ಕಾರ್ಯವನ್ನು ಎಸ್ ಐ ಟಿ ತಂಡ ಮಾಡಿದೆ. ಗ್ರಾಮ ಪಂಚಾಯತ್ ಇರ್ಬೋದು, ವೈದ್ಯರುಗಳು ಇರ್ಬೋದು, ಇತರ ಇರ್ಬೋದು, ಎಲ್ಲರನ್ನು ಕರೆಸಿ, ಅಂದ್ರೆ ಒಂದು ಕಡೆಯಿಂದ ಅಲ್ಲಿ ಉತ್ಖನನ ಕಾರ್ಯ ನಡೆಯುತ್ತಿದ್ದಾಗ್ಲೇ ಇಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ಇವರೆಲ್ಲರಿಂದ ಮಾಹಿತಿ ಪಡೆಯುವ ಕಾರ್ಯವನ್ನು ನಡೆಸ್ತಾ ಇದ್ರು. ಗ್ರಾಮ ಪಂಚಾಯತ್ನವರನ್ನು ಮತ್ತೆ ಮತ್ತೆ ಕರೆದು ಅವರಿಂದ ಮಾಹಿತಿ ಪಡೆಯುವ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಅಂದ್ರೆ ಆ ದಾಖಲೆಗಳನ್ನು ಇಟ್ಟುಕೊಂಡು ಪರಿಶೀಲನೆ ನಡೆಸುವ ಕಾರ್ಯವನ್ನು ಎಸ್ ಐ ಟಿ ಮುಂದುವರಿಸಿದೆ. ಇದರಲ್ಲಿ ಒಂದು ತಾರ್ಕಿಕವಾದ ಒಂದು ಕೊನೆಯ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ. ಯಾವುದು ಚಿನ್ನಯ್ಯ ತಂದಿದ್ದ ತಲೆಬುರುಡೆಯ ವಿಚಾರದಲ್ಲಿ. ಉಳಿದಂತೆ ಏನು ತನಿಖೆ ಎಸ್ ಐ ಟಿ ತಂಡ ನಡೆಸ್ತದೆ ಎಂಬುದನ್ನು ಒಂದು ಒಂದ್ ಒಂದೆರಡು ಮುಂದಿನ ಸೋಮವಾರದ ವೇಳೆಗೆ ಒಂದು ಬಹುತೇಕ ಒಂದು ಖಚಿತವಾದ ಒಂದು ಏನು ವಿಚಾರ ಎಂಬುದನ್ನು ತಿಳಿದು ಬರುವಂತಹ ಸಾಧ್ಯತೆ ಇದೆ. ಅದೇ ರೀತಿ ಚಿನ್ನಯ್ಯನ ಜಾಮೀನು ಅರ್ಜಿಯ ವಿಚಾರಣೆಯನ್ನು ಪೂರ್ಣಗೊಳಿಸಲಾಗಿದ್ದು ಅದರ ತೀರ್ಪನ್ನು ಹದಿನಾರಕ್ಕೆ ಕಾಯ್ದಿರಿಸಿದ್ದಾರೆ. ಸೆಪ್ಟೆಂಬರ್ ಹದಿನಾರನೇ ತಾರೀಕಿಗೆ ತೀರ್ಪನ್ನು ಕಾಯ್ದಿರಿಸಿದ್ದಾರೆ.
ಡನ್ ಶಿಬಿ, ಇಷ್ಟೊತ್ತು ಇವತ್ತಿನ ಅಪ್ಡೇಟ್ ಅನ್ನ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಕೊಟ್ಟಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು.
ಧರ್ಮಸ್ಥಳ ಪ್ರಕರಣದಲ್ಲಿ ದಿನನಿತ್ಯ ಒಂದಲ್ಲ ಒಂದು ಬೇರೆ ರೀತಿಯ ಪ್ರಕರಣಗಳು ನಡೀತಾ ಇದೆ. ಈಗ ಬಹಳ ಶಾಕಿಂಗ್ ಸ್ಟೇಟ್ಮೆಂಟ್ ವಿಠಲ್ ಗೌಡ ಸೌಜನ್ಯ ಅವರ ಮಾವನಿಂದ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಮುಂದಿನ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ ಅದನ್ನ ಕಾದ್ ನೋಡ್ಬೇಕು.